ನಮಸ್ಕಾರ. ಮೇಷರಾಶಿಯವರು, ವೃಶ್ಚಿಕ ರಾಶಿಯವರು ಯಾವ ಉದ್ಯೋಗ, ಯಾವ ವ್ಯಾಪಾರ ಮಾಡಬೇಕು ನೋಡಿ. ಮೇಷರಾಶಿ, ವೃಶ್ಚಿಕ ರಾಶಿನವರು real estate, mining, job consultation ಮಾಡೋದು, ತರಕಾರಿ ಬಿಸ್ನೆಸ್ಸು, ವ್ಯವಸಾಯ, ಕೃಷಿ, ಅಗ್ರಿಕಲ್ಚರ್, ಕೋಳಿ, ಕುರಿ, ಹಸು ಸಾಕಾಣಿಕೆ, ಕಿರಾಣಿ ಅಂಗಡಿ ಇಟ್ಕೊಳೋದು, ರಾಜಕೀಯದ ಸೈಡು ಎಕ್ಸಲೆಂಟ್ ಇವರಿಗೆ. ಮೆಡಿಕಲ್ ಸ್ಟೋರ್ ಇಟ್ಕೊಳೋದು, ಸೆಕ್ಯೂರಿಟಿ ಗಾರ್ಡ್ ಏಜೆನ್ಸಿ ಆಗಿ ಕೆಲಸ ಮಾಡೋದು, ಅಡುಗೆ ಭಟ್ರು, ಕ್ಯಾಟ್ರಿಂಗ್, ಕುಕ್ಕಿಂಗ್, ಕ್ಯಾಟ್ರಿಂಗ್ ಮಾಡೋದು, ಲೇವಾದೇವಿ ವ್ಯವಹಾರ, ಬಡ್ಡಿ ವ್ಯವಹಾರ, ಸ್ಪೋರ್ಟ್ಸ್ ಅಂಗಡಿ, ನಾನ್ ವೆಜ್ ಹೋಟೆಲ್ಸ್ಗಳು, ಎಸ್ಪೆಷಲಿ ಹೋಟೆಲ್ಸ್ಗಳು ಚೆನ್ನಾಗಿ ಆಗ್ಬರುತ್ತೆ. Share market, share shares business, contractor, electrical contractor, ಮನೆ ಕಂಟ್ರಾಕ್ಟ್ರುಗಳಾಗಿ, ಕಾರ್ಪೆಂಟ್ರಾಗಿ, ಮುನ್ಸಿಪಲ್ ಆಫೀಸುಗಳಲ್ಲಿ ಕೆಲಸ ಮಾಡೋದು, ಸಿಮೆಂಟ್ ಅಂಗಡಿ ಇಟ್ಕೊಬೋದು, J C B, crusher, timber business, forest ಡಿಪಾರ್ಟ್ಮೆಂಟಲ್ಲಿ ಕೆಲಸ, ಫೋಟೋ ಫ್ರೇಮ್ಸ್ ಅಂಗಡಿಯ ಇಟ್ಕೊಂಡು ಕೆಲಸ ಮಾಡ್ಬೋದು, ಗ್ಯಾಸ್ ಸ್ಟವ್ ಏಜೆನ್ಸಿ ಕೆಲಸ ಮಾಡ್ಬೋದು, ಫ್ರಿಡ್ಜ್ ಶೋರೂಮು, ಫ್ರಿಡ್ಜ್ ಅಂಗಡಿಗಳಲ್ಲಿ ಕೆಲಸ, ಪ್ಲಂಬಿಂಗ್ ಕೆಲಸ ಮಾಡೋದು, ಎಲೆಕ್ಟ್ರಿಕಲ್ ಹೋಮ್ ಅಪ್ಲಯನ್ಸಸ್ಸು, ಎಲೆಕ್ಟ್ರಿಕಲ್ಸ್ ಅಂಗಡಿಗಳು ಇಟ್ಕೊಳೋದು, ಮ್ಯಾಚ್ ಬಾಕ್ಸ್ ಫ್ಯಾಕ್ಟ್ರಿಗಳು, ಪಟಾಕಿ ಅಂಗಡಿಯಲ್ಲಿ ಕೆಲಸ, ಲಾರಿ ಟ್ರಾನ್ಸ್ಪೋರ್ಟು ಬಿಸ್ನೆಸ್ಸು, ಹೋಲ್ಸೇಲ್ ಅಕ್ಕಿ ಬಿಸ್ನೆಸ್ಸು, ಬಿ ಒ ಆಫೀಸುಗಳಲ್ಲಿ ಕೆಲಸ ಮಾಡ್ಬೋದು, municipal office, taluk office, food office, village ಅಕೌಂಟೆಂಟ್ನಲ್ಲಿ, Z P ಆಫೀಸ್ನಲ್ಲಿ ಕಮಿಷನ್ ಏಜೆಂಟ್ರುಗಳಾಗಿ ವರ್ಕ್ ಮಾಡ್ತಾರೆ. ಸೈಟು, ಮನೆ ಬಾಡಿಗೆ ಲೀಸಿಗೆ ಕೊಡ್ಸೋ ಅಂಥ ಬ್ರೋಕರ್ ಕೆಲಸ ಮಾಡ್ಬೋದು. ಸ್ಟೀಲ್ ಪಾತ್ರೆ ಸಾಮಾನು ಅಂಗಡಿಗಳು, ಬಿಗ್ ಬಜಾರಲ್ಲಿ ಕೆಲಸ, ರಿಲಯನ್ಸ್ ಟ ಇದರಲ್ಲಿ, ರಿಲಯನ್ಸ್ ಟ್ರೆಂಡುಗಳಲ್ಲಿ, ಮತ್ತು ಎನಿ ಗೌರ್ಮೆಂಟ್ ಜಾಬ್ ಸೆಕ್ಟರ್ಸ್ಗಳಲ್ಲಿ ಕೆಲಸ ಮಾಡ್ಬೋದು. ಡಾಕ್ಟರ್ಸ್ ಆಗ್ಬೋದು, teaching profession, lecturers, police sub inspector, especially ಸರ್ಜನ್ಸುಗಳು, physicians, ಸ್ಪೋರ್ಟ್ಸುಗಳ ಅಂಗಡಿ ಇಟ್ಕೊಳೋದು, ಈ ಪಿ ಇ ಟೀಚರ್ಗಳಾಗಿ, I A S, D C, B O ಆಫೀಸಲ್ಲಿ, ಡಿ ಡಿ ಪಿ ಆಫೀಸು, ತಹಶೀಲ್ದಾರ್ಗಳಲ್ಲಿ, ಪೈಲಟ್ ಆಗಿ, ಎಚ್ ಎ ಎಲ್ಲು, ನೇವಿ, ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸುಗಳಾಗಿ, P W D, Z P office, P D O, C B I, C O D, S I T, special investigation team, police ಡಿಪಾರ್ಟ್ಮೆಂಟುಗಳಲ್ಲಿ, C E O, I T B T ಸೆಕ್ಟರ್ಸ್ಗಳಲ್ಲಿ, software ಫೀಲ್ಡ್ಗಳಲ್ಲಿ, ಗುಪ್ತಚರ ಇಲಾಖೆಗಳಲ್ಲಿ, I T B T ಕಂಪ್ನಿಗಳಲ್ಲಿ ಎಚ್ ಆರ್ಗಳಾಗಿ, ಸ್ಕೂಲಲ್ಲಿ, ಕಾಲೇಜುಗಳಲ್ಲಿ ಟೀಚರ್ಸು, ಲೆಕ್ಚರರು, ಪ್ರಿನ್ಸಿಪಾಲು ಈ ಒಂದು ರಿಲೇಟೆಡ್ಸುಗಳಲ್ಲಿ ಪ್ರೊಫೆಸರುಗಳಾಗಿ, politicians, M L A, M ಪಿಗಳಾಗಿ, software ಫೀಲ್ಡ್ಗಳಲ್ಲಿ, ಡಿಪ್ಲೊಮೊ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜಲ್ಲಿ ಲೆಕ್ಚರರು, ಅಸಿಸ್ಟೆಂಟ್ ಪ್ರೊಫೆಸರು, ಪ್ರೊಫೆಸರ್ಸ್ ಆಗಿ ಕೆಲಸ ಮಾಡ್ಬೋದು. ಮತ್ತು ಈ ಗ್ರಾನೈಟ್ ಬಿಸ್ನೆಸ್ಸು, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ, ಸ್ಪೋರ್ಟ್ಸು, ಅಥ್ಲೆಟಿಕ್ ಪಿ ಇ ಟೀಚರ್ಸುಗಳಾಗಿ ಈ ಒಂದು ಕೆಲಸಗಳು ಇವರು ಮೇಷರಾಶಿ ಅವರಿಗೆ, ವೃಶ್ಚಿಕ ರಾಶಿನವರಿಗೆ ಆಗ್ಬರುತ್ತೆ. ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಬಾರ್ದು. ನಾನು ಆ ಕ್ವಾಲಿಫಿ ನಂದು ಈ ಕ್ವಾಲಿಫಿಕೇಷನ್ನು, ನಂದು ಆ ಕ್ವಾಲಿಫಿಕೇಷನ್ನು, ನಾನು ಆ ಜಾಬ್ ಮಾಡಲ್ಲ, ಈ ಜಾಬ್ ಮಾಡಲ್ಲ, ಆ ಬಿಸ್ನೆಸ್ ಮಾಡಲ್ಲ, ಈ ಬಿಸ್ನೆಸ್ ಮಾಡಲ್ಲ, ಆ ಕೆಲ್ಸಕ್ಕೆ ಹೋದರೆ ಅವಮಾನ, ಪ್ರೆಸ್ಟೇಜು ಅಂತ ಮನೆ ಕೂತ್ಕೊಂಡ್ರೆ ದುಡ್ಡು ಬರಲ್ಲ. ಸೋಂಬೇರಿಯಾಗಿ ಮನೆ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಬೇಕು. ಆ ಕೆಲಸ ಈ ಕೆಲಸ ಅಂತ ಕಲಿಯುಗದಲ್ಲಿ ಕೂತ್ಕೊಳಂಗಿಲ್ಲ. ಯಾವ ಕೆಲಸ ಸಿಗುತ್ತೋ ಮಾಡಿದರೆ ಮಾತ್ರ ಜೀವನದಲ್ಲಿ ಮುಂದೆ ಬರ್ತೀರಾ. ನಮಸ್ಕಾರ.